ಲೇ ತಿಮ್ಮ,
ಊರಿ ದನಿಯರ.
ನೀರ್ ತುಂಬಲೇ ಒಂಚರಿಗೆ.
ಹಾ, ಬಂದ್ರಿ ದನಿಯರ.
ಹಾಲು ಹಾಕಿಟ್ರ ನೋಡ, ಹಾಲು ತುಂಬ.
ಹಾ, ಆಯ್ತ್ರಿ ದನಿಯರ, ತೊಗೊಂಬಂದ್ರಿ. ತೋರಿ ದನಿಯರ.
ಏನ್ ಹೇಳೈತಿ ಊರಾಗ?
ಊರಾಗ ಏನ್ ಹೇಳತ್ತಿ ನೋಡು, ನನ್ ಫೋನ್ ನಡ್ರಿ.
ಈ ಗೌಡನ್ ಬಗ್ಗೆ ಏನಾರ?
ಏನ್ ಅದೇನು ಏನು ಕೇಳಿಲ್ರಿ, ಹೊರಗೆ ಹೋಗಿ ಕೇಳಿದ ಮ್ಯಾಗ ಗೊತ್ತಾಗತ್ರಿ.
ಆಯ್ತು, ಇಟ್ಟು ಬಾ ಹೋಗೋಣ.
ಹ್ಞೂ.
ತಿಮ್ಮ, ಜಲ್ದಿ ಜಲ್ದಿ ಬಾ. ಊರಾಗ ಜನರ ಕಷ್ಟ ಏನೈತಿ, ಮಳೆ ಬೆಳೆ ಹೆಂಗೈತಿ?
ಕೇಳ್ಕೊಂಬರೋಣ ಬರ್ರಿ ಹೋಗಿ.
ಏ ಹಾಕು, ಈ ತರ ಎಲ್ಲ ಉಗುಳಕ್ ಹೋಗ್ಬೇಡಿ ಇಲ್ಲಿ. ನಮ್ ದನಿಗಳು ನೋಡಿದ್ರ ನೋಡಿಲಿ, ಈ ಊರು ಇಷ್ಟು ಸ್ವಚ್ಛ ಆಗಿರೋ ಕಾರಣ ನಮ್ ದನಿಗಳು.
ಪಂಚಾಯತ್ ಕ್ಲೀನ್ ಮಾಡಲ್ಲ?
ಪಂಚಾಯತರೆಲ್ಲ ನಮ್ ದನಿಗಳು ನೋಡ್ಕೊಂತಾರೆ ಈ ಊರೆಲ್ಲ.
ಯಾರು ನಿಮ್ ದನಿಯರ?
ಏ ನನ್ಸತ್ಲೆ ಬಂದ್ರು ನೋಡಿ. ನಮಸ್ಕಾರ ಇದೀನಿ.
ನಮಸ್ಕಾರ. ಏನ್ ಮಾಡಾಕತ್ತೀರಿ?
ಏನಿಲ್ರಿ, ಖಾಲಿ ಕುಂತಿದ್ದೀರಿ.
ಕೆಲ್ಸ ಏನ ಮಾಡೋದು?
ಕೆಲಸ ಏನಿಲ್ರಿ, ನೋಡಾತ್ತೀವ್ರಿ ಕೆಲಸ ಏನು.
ನೋಡಾತ್ತೀರಿ, ಕೆಲ್ಸ ನೋಡಾಕತ್ತೀರಿ, ಮಾಡ್ತಿರೋದಲ್ಲ?
ಮಾಡ್ತೀವ್ರಿ.
ನಿಯತ್ತ ಮಾಡ್ತೀರಾ?
ಮಾಡ್ತೀವ್ರಿ.
ತಿಮ್ಮ, ತೋಟ ಕರ್ಕೊಂಡ್ ಹೋಗಿ ಅವ್ರ ಕೆಲ್ಸಕ್ಕೆ ಹಚ್ಚ.
ಆಯ್ತು.
ನೋಡಿ, ನಮ್ ದನಗಳು ಎಷ್ಟು ಒಳ್ಳೆಯವ್ರ ಅದ್ರ ಕೇಳದಕ್ಲೆ ಖಾಲಿ ಕುಂತಿದ್ದಕ್ಕೆ ನಮ್ ತೋಟದ ಕೆಲಸ ಮಾಡ್ತೀರಿ ಅಂದ್ರ.
ಹೌದು ಹೌದು, ನಿಮ್ ತೋಟ ಜನಗಳು ಒಳ್ಳೆಯವ್ರ ಅದಾರ.
ಬಾ ಬಾ, ನಾಳೆದ್ದ ಹೋಗೋಣಂತ ಬಿಡಿ.
ಊರ್ ಸುತ್ತಾಡ ಬಂದು ದನವ ಆತ್ ನನಗಂತ ಸೇರ್ಕೊಂಬ ಒಳಗ.
ತಗೊಂಡ್ರಿ ಹೋಗ್ರಿ.
ನಿನಗ್ ಏನ್ ಹೇಳಿದ್ದೆ, ಏನ್ ಮಾಡಾಕತ್ತೀನಿ ಊರಾಗ?
ಏನ್ ಹೇಳ್ತೀರಿ?
ಯಾರನ್ನ ಖಾಲಿ ಬಿಡಬೇಡ ಅಂತ ಹೇಳಿದ್ನಿಲ್ಲ ಹುಡುಗರ್ನ?
ಹೌದು.
ಏನ್ ಮಾಡಾಕತ್ತಿದ್ರಲ್ಲ ಹುಡುಗರ?
ಅಲ್ಲೇ ಅಡ್ಡಾಡಕತ್ತಿದ್ರಿ.
ಊರೆಲ್ಲ ಚೆಕ್ ಮಾಡ್ಕೊಂತ ಓದಾಡಕತ್ತಾರ ಅವ್ರ. ಮೊದ್ಲು ಕೆಲ್ಸಕ್ಕೆ ಹಚ್ಚವ್ರನ್ನ.
ಹಾಂ, ಆಯ್ತು.
ಅದೇ ಕೆಲ್ಸನಿಂದ ಮುಗಿಸ್ ಬಂದ್ ಅವ್ರ ಕೆಲಸ ಮಾಡೋದ್ ನನಗ ಕರ್ಕೊಂಡ ನಾನ್ ನೋಡ್ಬೇಕ. ಇರ ಕರ್ಕೊಂಡ್ ಹೋಗ್ಬೇಕು, ನಾನ್ ನೋಡ್ತೀನಿ.
ಆಯ್ತು ಸರಿ, ಕರ್ಕೊಂಡು ಹೋಗಿ.
ಹಚ್ಚ, ಮೊದ್ಲು ಹಚ್ಚ, ನಿಂತ್ಯಾಲ ಮತ್ತಿನ್ನ ಇಲ್ಲ.
ಆಯ್ತು.
ಯಾವಾಗ ನಾ ಕಾಲೇಜಿಗೆ ಹೋಗಿರ್ತೀನಿ.
ಹಾ, ಹೋಗಿ ಬಾವಾ.
ಯವ್ವ.
ಹುಡುಗರು ಬಂದ್ರೆ ಯಾಕ ನಮ್ಮ ನಮ್ಮ ಚಪ್ಪಲನ್ನ.
ಹ್ಞೂ ಅಮ್ಮ.
ಹಾ.
ಬರ್ಲ.
ಹ್ಞೂ.
ಏ ದೋಸ್ತ,
ಯಾವಾಗ ಬಂದಿ ಬೆಂಗಳೂರಾಗಿಂದ?
ಏ ಎಲ್ಲಿ ಅಂತ ಹುಡುಕ್ಬೇಕು ಅಂದ್ರೆ ಈಗ ಬಂದ್ಯಾ? ಎಲ್ಲಿ ನೀ ಎಲ್ಲಿ ಹೊಂಟಿದ್ದಿ?
ಇಲ್ಲ, ಇಲ್ಲೇ ಹೊಲ್ದಾಗ ಸ್ವಲ್ಪ ಕೆಲಸ ಇತ್ತ, ಅದಕ್ಕೆ ಬಂದಿದ್ದೆ.
ಅಲ್ಲಿ ನೋಡಿದ್ರ ಊರಾಗ ಯಾರಿಲ್ಲಪ್ಪ, ನನಗ್ ನೋಡಿ ಬ್ಯಾಸರ ಆತ. ಇರೋ ನೀನು ಒಬ್ಬನ ಇದಿ ದೋಸ್ತ, ನೀನು ಹೊಲಕ್ ಹೊಂಟಿದ್ದಿ.
ಇಲ್ಲ, ಕೆಲಸ ಇತ್ತಲ್ಲ ಅದಕ್ಕೆ ಬಂದಿದ್ದೆ.
ಹ್ಮ್
ಬಾ, ಹೊಲ ನೋಡಿ ಬರಂತ ಬಾ.
ಹ್ಮ್ ಬರ್ತೀನಿ ನಡಿ.
ಬಾ. ಅಲ್ಲಿ ಬರತ್ತಾರಲ್ಲ ನಮ್ಮೂರ್ ದನಿ ಅವ್ರ, ನಮ್ಮೂರೆಲ್ಲ ನೋಡಿ ಉಸ್ತುವಾರಿ ನೋಡ್ಕೊಂತಿದ್ರು ಅವ್ರೆ.
ಹಾ ಹಾ, ಅಲ್ಲಿ ನೀವು ನಮ್ಮ ಇನ್ನು ಯಾವ ಕಾಲ್ನಾಗ ಅದ್ರಿ ನೀವು? ದಣಿ ಅಂತ ಯಜಮಾನ್ ಅಂತ
ಎಣ್ಣೆ ಹೊಡೆದಂಗ ಹೋದ್ರಿ.
ಜಲ್ದಿ ಜಲ್ದಿ
ಏನಿದೆ?
ಏ ನಮ್ಮೂರು ಎಲ್ಲ ದೊಡ್ಡ ಹಿರಿಯರ್ ಅವ್ರ ಈಗ.
ಮುಗಿಸ್ಕೊ, ಏನೇನೋ ಕೆಲಸ ಹೇಳ್ಬೇಕನ.
ಹೌದನ?
ಎಷ್ಟೋ ಜನಕ್ಕೆ ಉಪಕಾರ ಮಾಡಿದಾರ ಅವ್ರ ಈಗ.
ಇನ್ನು ಹಳೆ ಕಾಲದಾಗ ಅದೇ ಬರ್ರಿ ನೀವು.
ನಮಸ್ಕಾರ ಇದ್ದೇನೆ.
ನಮಸ್ಕಾರ. ಈ ಕಡೆ ಹೊಂಟಿದ್ರಿ?
ಹೊಲದಾಗ ದಗದ ಇದ್ರಿ ಮಾಡೋದು, ಅದಕ್ಕೆ ಹೊಂಟಿದ್ವಿ.
ಹೌದು. ಇವ ಯಾರ?
ಇವ ನಮ್ ದೋಸ್ತ್ರಿ, ಸಿಟಿಯಾಗಿಂದ ಇವತ್ತು ಬಂದೇನಂತ್ರಿ.
ನಮ್ಮ ಬಗ್ಗೆ ಗೊತ್ತಿಲ್ಲ ಕಾಣುತ್ತಲ್ಲ, ತಿಳಿಸಿ.
ಇಲ್ರಿ, ಗೊತ್ತಿಲ್ಲ, ನಾ ಹೇಳ್ತೀನಿ ತಗೋರಿ ಅವ್ನು. ಹ್ಞೂ.
ಮಧ್ಯೆ ದಣಿ ಅಂತ ಸೊಕ್ಕಿನ ಮಾತಾಡ್ತಾನ ಅವ.
ಏ ದನಿಗಳಲ್ಲ ಇರೋದ ಅವತ್ತಲ್ಲ.
ಏ ನಮ್ ಕಡೆ ಹಿಂಗ್ ಸಿಟ್ಯಾಗಿಲ್ಲ ಬಿಡಪ್ಪ.
ನೀ ಸಿಟ್ಯಾಗಿತ್ತು ಬಂದವ, ನಿನ್ಗೆ ಇದೆಲ್ಲ ಅರ್ಥ ಆಗುಲ್ಲ. ನಾವು ಇಲ್ಲಿ ಹಳೆ ಜನ, ನಾವು ಅವ್ರು ಏನೇ ಹೇಳ್ತಾರ ಅದು ಪಲ್ಸ.
ಅಲ್ಲಿ ನಾವು ದುಡಿತೀವಿ, ನಾವು ತಿಂತೀವಿ, ಅವ್ರಿಗೆ ಯಾಕೆ ಅಷ್ಟು ಅನ್ಬೇಕು, ಶರಣ ಆಗ್ಬೇಕು ನಾವು?
ಹಂಗಿರಲ್ಲ ಅಪ್ಪಾಜಿ. ಈ ಊರ್ ಹಿರಿಯರ್ ಅಂದ್ಮ್ಯಾಗ ದೊಡ್ಡವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು, ಅವ್ರು ಹೇಳ್ದಂಗೆ ನಡ್ಕೋಬೇಕು ನಾವು.
ಏ ಇದೆಲ್ಲ ಹಳೆ ಕಾಲದಾಗ ದಣಿಗಳು ಇದ್ರು, ರಾಜರಿದ್ರು, ಅದು ಹಳೆ ಕಾಲ ಆತ. ಯಾರಿಗೆ ಅಸ್ತು ಅನ್ನೋದಿಲ್ಲ.
ನಿಂದು ಸಿಟ್ಯಾಗ ಏನ್ ಮಾಡೋದು ನಡಿತೈತಿ. ಈಗ ಹಳ್ಳ್ಯಾಗ ಇರ್ತೀಯಲ್ಲ, ಹೋಗ್ತಾ ಹೋಗ್ತಾ ನಿನಗ ಗೊತ್ತಾಕತ್ ಬಾ ಏನ್ ಅನ್ನೋದು.
ಹ್ಮ್.
ಅವ್ರೇನ್ ಕೆಲಸ ಮಾಡಕತ್ತಾರಲ್ಲ ನೋಡ್ತೀನಿಲ್ಲ ಅವ್ರನ್ನ ಹುಡುಗರ್ನ.
ಈಗ ಹಚ್ಚಿ ಬಂದಿನ್ರಿ ದನ್ಯಾರ, ಅವ್ರನ್ನ ಕೆಲಸ ಮಾಡಕ್ ಹಚ್ಚಿ ಬಂದಿನ್ರಿ ನಾನು.
ಇಂಥವು ನಮಗ 4 ಆಡಿದ್ರು ತಗೊಂಬ ಏನ ನಡಿತೈತಿ.
ಹಾನ್ರಿ. ಏ ಅದಾರ್ರಿ, ಇನ್ನೂ ಹುಡುಗರು ಅದಾರ್ರಿ ಊರಾಗ.
ತಿಮ್ಮ ಏನಿದೆ ಚೇರ ಬಿದ್ದೈತಲ್ಲ ನಂದು,
ಹೌದ್ರಿ ಹೌದ್ರಿ ಸೌಕರ, ನೀವು ಬಿದ್ದಿರಿ, ನಿಮ್ ಚೇರು ಬೀಳ್ತಾರ್ರಿ.
ಏನಂದಲ್ಲ ಮೊನ್ನೆ ಕೊಟ್ಟು ಹೇಳ್ತೇನೆ, ಇನ್ನೊಮ್ಮೆ ಅಂದೆ ಅಂದ್ರ ಹಂಗ.
ಏನಿಲ್ಲ ಸರ್, ಏನಾರ ಗೌಡ್ರ. ಏ ಹಂಗೆ ಅನ್ನಕ್ ಬರ್ತ್ರಿ ಗೌಡ್ರ.
ಏನ್ ನಡ್ಸಿರಿ ಕೆಲ್ಸ ತಮ್ಮ?
ಕಸ ಹರಿದಾಸಿದ್ರಿ ಗೌಡ್ರ.
ಆರ್ಸ್ರ ಆರ್ಸ್ರ ಅದು ಉಷ್ಟು ಬದುನಂದ ಏನೇನೈತೆಲ್ಲ ತೆಗಿರದ್ನ ಬದುನಂದ ಸುಟ್ಟು ಬಿಡ್ರಿ.
ಹಾರಿ ದನಿ, ಹಾರಿ ದನಿ,
ಸುಡ್ಲಿಲ್ಲ ಅಂದ್ರೆ ತಿಮ್ಮಿಗೆ ಹೇಳ್ರಿ, ಪೆಟ್ರೋಲ್ ತಂದ್ ಕೊಡ್ತಾನ, ಪೆಟ್ರೋಲ್ ಹಾಕಿ ಸುಟ್ಟು ಬಿಡ್ರಿ. ಅದ ಕಪ್ಪಿ ಜಿಪ್ಪು ತೆಗೆದೋಗಿರ ಅವನ್ನೆಲ್ಲ ಸೊಳ್ಳೆ ಗಿಳಿ ಬಾಳ ಹಾಕವ.
ಹಾರಿ ಗೌಡ್ರ. ಏ ಇಲ್ಲೊಂದ್ ದಿವಸ ಅದಾವು ಇವನ್ನ ಟೈಮ್ ಚಿಪ್ ತಗ.
ತಿಮ್ಮ ಸುಸ್ತಾಗ್ಬಿಟ್ಟತ್ ನನಗ, ನೀರ್ ತೊಂಬ ಸ್ವಲ್ಪ.
ಹಾ ತೊಗೊಂಬಂದ.
ಏ ಕೆಲಸ ಮುಗಿತ ನೀರ್ಲೇಪ್ಪ ನಿಮ್ದಿನ್ನ?
ಇಲ್ಲ ಅಣ್ಣ, ಈ ಮುಗಿಸ್ ನೀರ್ ಕುಡಿಯಾಕ ಕುಂತಿದ್ವಿ ನೋಡ.
ಹೌದಾ?
ಹ್ಮ್.
ಅಯ್ಯಪ್ಪ, ಅವಂಗ ಗೌಡಗ್ ನೀರ್ ಅಂತ ನಾವು ಅಡ್ಡ ಅಡ್ಡ ನನಗೂ ಸಾಕೈತಿ. ಅವಂಗ ಹೋಗಿ ಯಾರೊಬ್ರು ನೀರ್ ಕೊಟ್ಟು ಹೋರಿ.
ಕೊಟ್ಟು ಬರ್ತೀನಿ ತಗೋಣ ನಾನು.
ಅಣ್ಣ ಬುತ್ತಿ ತಂದಿಟ್ಟಿನಿ, ಊಟ ಮಾಡ್ರಿ ಅಣ್ಣ.
ನೀ ಯಾಕೆ ಬರಕ್ ಹೋದ್ ಬೇವ ಇಲ್ಲಿ?
ಬುತ್ತಿ ಅಂದ್ರ ಅವ್ವ ಅದಕ್ಕ ಕೊಟ್ ಬರಕ್ ಬಂದೆ ಅಣ್ಣ.
ಆಯ್ತು, ದನಿಯಾರ ನೀರ್ ಕೇಳಾರ, ನೀರ್ ಕೊಟ್ಟು ಊಟ ಮಾಡಿ ಬರ್ತೀನಿ ತಗೋ ನಾನು.
ಇಲ್ಲ ಕೊಡಿಲ್ಲ ಅಣ್ಣ, ನಾ ದನಿಯರ್ಗ ಕೊಟ್ಟು ನೀರ್ ಕೊಟ್ಟು ಅತ್ತಾಗ ಹೋಗ್ತೀನಿ.
ಆಯ್ತು, ಹುಷಾರ್ ಹೋಗುವ.
ಹಾ ಅಣ್ಣ.
ನಡೀಲಿ, ಊಟ ಮಾಡ ನಡೀಲಿ.
ದನಿಯರ ನೀರ್ ತೋರಿ.
ಸಾವಕಾಶ ರೀ ದನಿಯರ, ಸಾವಕಾಶ.
ನೀ ಯಾರಂತ ಗೊತ್ತಾಗ್ಲಿಲ್ಲ.
ಇಲ್ಲೇ ನಿಮ್ಮ ಹೊಲ್ದಾಗ ನಮ್ಮ ಅಣ್ಣಾರ್ ಕೆಲಸ ಮಾಡ್ತಾರ್ರಿ, ಅವ್ರಿಗೆ ಊಟ ಕೊಡಕ್ ಬಂದಿದ್ರಿ.
ಇವ ನೋಡಿದ್ರ ಊರಿನ ದಣಿ ಅಂತಂದ್ ಹೇಳಿದ ದೋಸ್ತ, ಇಲ್ಲಿ ದಣಿ ಬ್ಯಾರೆ ಕೆಲ್ಸನ ನಡ್ಸ್ಯಾನ. ಇದನ್ನ ಹೇಳ್ಬೇಕು ದೋಸ್ತನ ಎದುರಿಗೆ. ಏ ದೋಸ್ತ, ಏನ್ ಮಾಡಾತಿ?
ಇಲ್ಲ, ಸ್ವಲ್ಪ ರಿಪೇರಿ ಇತ್ತಾ, ಸರಿ ಮಾಡೋದು ನೋಡೋದು.
ಊರಿನ ದಣಿ ದಣಿ ಅಂತೀಯಲ್ಲ, ಅವ ದಣಿ ಅವನ್ ತೋಟದಾಗ ಬ್ಯಾರೆ ಕೆಲಸನ ನಡ್ಸ್ಯಾನ.
ಯಾಕೆ, ಏನಾತ ಈಗ?
ಅವ ನಡ್ಸದ ಬ್ಯಾರೆ ಐತಿ. ಆ ಒಂದ್ ಯಾವ್ದೋ ಹುಡುಗಿ ನೀರ್ ಕೊಡಾತಳ, ಕೈ ಮೈ ಮುರ್ತಾಂಪ. ನಾ ಕಣ್ಣಾರೆ ನೋಡಿದೆ. ನೀವು ದಣಿ ದಣಿ ಅಂತಾರ, ಅವ್ನ್ ದೇವ್ರ ಅಂತಂದ್ ಪೂಜಿಸ್ತೀರಿ ನೀವು ಮತ್ತ.
ನೀ ಏನ್ ಹೇಳತ್ತಿ ಅನ್ನೋದು ಮೈ ಮ್ಯಾಗ ಖಬರ್ ಐತಿ. ನಮ್ಮ ಊರಿನ ದನಿಗಳವ್ರ ಆ ತರ ಮಾಡಕ್ ಸಾಧ್ಯನೇ ಇಲ್ಲ.
ಏ ಕಣ್ಣಾರೆ ನೋಡಿಂದೆ ದೋಸ್ತ ನಾನು.
ನೀನ್ ಹೊಸ ಬಂದಿದಿ, ಈ ಊರಿನ ವಿಚಾರ ಬರ್ತಿಲ್ಲ ನಿನಗ. ನನ್ನ ಎದುರಿಗೆ ಹೇಳ್ದಂಗ ಮತ್ತೆ ಯಾರ ಮುಂದೆ ಹೇಳ್ಬೇಡ ಏನ.
ನೀವು ನೋಡಿದ್ರ ದಣಿ ಮೇಲೆ ಇಷ್ಟು ಗೌರವ ನಂಬಿಕೆ ಇಟ್ರಪ್ಪ, ಅಲ್ಲಿ ದಣಿ ಬ್ಯಾರೆ ಕೆಲ್ಸನ ನಡ್ಸ್ಯಾನ. ಅದ್ನ ಒಂದಲ್ಲ ಒಂದಿನ ಹೊರ ತೆಗಿತೀನಿ ನೋಡಿ ಅಂತ. ಬೇಕಾದ್ರೆ ನಿನಗೆ ಸಾಕ್ಷಿ ಸಮೇತ ಬಂದ್ ತೋರಿಸ್ತೀನಿ.
ಅದ ಏನೈತಿ ನೋಡು, ಸಾಕ್ಷಿ ತುಂಬಾ ನೋಡೋಣಂತ ಅದ್ ಮುಂದೆ ಏನಾಗತ್ತ.
ಆಯ್ತು, ನಾ ಬರ್ತೀನಿ ತೋ.
ಸರಿ, ಹುಷಾರು ಮನಿಗೆ.
ಸಾಕ್ಷಿ ತಗೊಂಡ್ ಬಂದ ನಿನ್ ಮುಂದ್ ಮಾತಾಡ್ತೀನಿ ನಾ.
ಅಲ್ಲೇ ಡ್ರಿಪ್ ಪೈಪ್ ಬಿದ್ದಾವ, ಅವ್ನ ಯಾವ ಒಂದ್ ದಿವಸ ಹೇಳ್ತಿದ್ದ ಅವ್ರಿಗೆ.
ಅವ್ರು ಅಲ್ಲಿ ಕಸ ತೆಗ್ಸಕತ್ತೀನಿ, ಅವ್ರು ಮಾಡ್ತಾರೆ.
ಇದ ಸಿಕ್ಕಿದ್ದ ಚಾನ್ಸ್ ಮಿಸ್ ಮಾಡ್ಕೊಂಡ್ಬಿಡ್ತೀನಿ. ಏನೋ ಒಂದ್ ಕೆಲಸ ಮಾಡ, ಅವ ಒಬ್ನ ಮಾಡಕತ್ತಾನ ಕೆಲಸ ಅಲ್ಲೇ, ಇನ್ನೊಬ್ಬ ಎಲ್ಲ ಏನ್ ನೋಡವನ್ನ ಹುಡುಕೊಂಡ ಅವನ ಕೆಲ್ಸಕ್ಕೆ ಜಾಯಿಂಟ್ ಮಾಡಿ ಬಾ ನನ್ ಕಡೆ.
ಆಯ್ತು ದನಿಯಾರ.
ನಂಗೆ ಸ್ವಲ್ಪ ಕೆಲಸ ಐತಿ.
ಈಗ ಯಾರು ಇಲ್ಲ, ಆದಷ್ಟು ಜಲ್ದಿ ಕೆಲಸ ಮುಗಿಸ್ಕೊಂಡ್ ಬಂದ್ಬಿಡಣ. ತಿಮ್ಮ, ತಿಮ್ಮ, ಅಲ್ಲಿ ಒಳಗ ಪಾರ್ಸಲ್ ಮಾಡ್ಬಿಡ.
ಇವ ಯಾ ದನಿ ಯೋ ಮಾರಾಯ, ದನಿ ದನಿ ಊರಾಗೆಲ್ಲ ದೇವ್ರ ಅಂತಾರೆ ಇವಂಗ ದನಿ ಅಂತಂದ. ಇವ ಮಾಡೋ ದಗದ ನೋಡಿದ್ರಿ ಇಲ್ಲಿ ನೋಡಬಾರ್ದು. ಇವನ್ ಕೈಯಾಗ ಸಿಕ್ಕ ನನಗಂತೂ ಜಲಮ ಸಾಕಾಗಿ ಬಿಟ್ಟೈತಿ. ಇವ ಮಾಡೋದು ನಾ ಸ್ವಚ್ಛ ಮಾಡೋದು ಆಗೈತಿ ಬಾಳೆ ನೋಡಿದ್ರೆ. ಎಷ್ಟು ವಜ್ಜ ಐತು ಮಾರಾಯ ಇದು ಒಂದು.
ಇವ ನಮ್ಮ ತಿಮ್ಮಿದ್ದಾಗಿಲ್ಲ ದನಿ ಜೊತೆ ಇರ್ತೀನಲ್ಲ, ಯಾಕೋ ಡೌಟ್ ಬರತೈತಿ. ಅವ ನಮ್ಮ ಗೆಳೆಯ ಅಂದಿದ್ದ, ಅವನ ಕೇಳಿ ಏನು ಅನ್ನೋದು ಕ್ಲಿಯರ್ ಮಾಡ್ಕೊಂಡೀನಿ.
ಯಪ್ಪ ಸಾಕ ಸಾಕು, ಇನ್ನು ಏಸ್ ಜನ ಬೀಳ್ಬೇಕ ಏನ ನಮ್ ದನಿ ಮಾಡೋದು ಇದ್ರಾಗ ಸಾಕ ಸಾಕೈತಿ ನನಗ್ ಜೀವನ. ಈ ನಮ್ ದನಿ ಮಾಡೋದಿರ್ಲಿ, ನನಗ್ ಸಹಿತ ಕುತ್ತಿಗೆ ಬರಾಕತೈತಿ. ಇವತ್ತಲ್ಲ ನಾಳೆ ನನಗೂ ಬರುದ. ಹೆಂಗಿದ್ರ ನಾಳೆ ಸುಮ್ಮನೆ ಬಸ್ ತಗೊಂಡು ಊರಿಗೆ ಹೋಗ್ಬಿಡ್ತೀನಿ, ಹೇಳ್ದ ಕೇಳ್ದೆ ಯಾರಿಗೂ.
ಸಿಕ್ತ ಸಾಕ್ಷಿ ದೋಸ್ತ ಸಾಕ್ಷಿ ಎಲ್ಲಿ ಐತಿ ಅಂದಿದ್ನಲ್ಲ, ಸಾಕ್ಷಿ ಸಮೇತ ಹಿಡ್ದೇನಿ. ದೋಸ್ತ ಸಾಕ್ಷಿ ಸಾಕ್ಷಿ ಅಂತಿದ್ದಲ್ಲ, ತೋ ಸಾಕ್ಷಿ.
ಯಾಕೆ ಹೇಳು?
ನಿಮ್ಮ ದಣಿಗಳು ಊರ ಆಳೋ ದೇವ್ರ ಸಾಕ್ಷಿನ ಇಲ್ಲೇ ಐತಿ ನೋಡು. ಅವನ ಆಟ ಎಲ್ಲ ಇದ್ರಾಗ ಐತಿ.
ಹೌದಾ?
ನಿಮ್ ದಣಿ ಇಂತ ಕೆಲ್ಸ ಮಾಡಾತಾನ,
ಹೌದಲ್ಲಿ, ಯಾರಿಗೂ ತೋರಿಸಿಲ್ಲ ಹೌದಲ್ಲ ಇದನ್ನ?
ಯಾರಿಗೆ ತೋರ್ಸಿಲ್ಲ, ಡೈರೆಕ್ಟ್ ನಿನಗ ತೋರಿಸ್ತೀನಿ ಅಂತಂದ ಬಂದೀನಿ.
ಹೌದ್ಲಿ, ನಾನು ಮೊನ್ನೆ ನೋಡಿದ್ದೆ, ಅವ ದನಿ ಕಡೆ ಇರೋ ಆಳ ಯಾರ್ದೋ ಒಂದು ಬಾಡಿ ಹೋಗಾಕತ್ತಿದ್ದ ಕೆರೆ ಕಡೆ. ಹಿಂಗಾದ್ರ ನಮ್ಮ ಊರಿನ ಹೆಣ್ಮಕ್ಳ ಪರಿಸ್ಥಿತಿ ಏನ್ಲಿ? ಆ ದನಿನ ಸುಮ್ಮನೆ ಬಿಡಬಾರ್ಲಿ, ಏನ್ರ ಒಂದ್ ಗತಿ ಕಾಣಿಸಬೇಕು ಅವನು.
ಬಿಡೋದ್ ಬೇಡ, ನಡಿ ಹೋಗೋಣ. ಇವತ್ತ ಎಚ್ಚೆತ್ಕೊಳ ನಾವು. ಇಂತ ಇನ್ನು ಎಷ್ಟ್ ಹಗರಣ ಮಾಡ್ಯಾನ ಏನ, ಇನ್ ನೋಡಾಕ ಮಕ ಒಳ್ಳೇದ, ಇಂತ ಕೆಲಸ ಒಳಗ ಜಗ್ಗ ಮಾಡ್ಯಾನವ. ಈಗ ಬೆಳಕಿಗೆ ಬಂದಿದ್ ಇದು ಒಂದ, ಇನ್ನು ಹಿಂದ ಎಷ್ಟ್ ಮಾಡ್ಯಾನ ಬಾ, ಈಗ ಎಚ್ಚೆತ್ಕೊಳ್ಬೇಕು ನಾವು.
ಕತೆ ಮುಗಿಸೇ ಬಿಡಂಬ.
ಲೇ ನಮ್ ತಂಗಿ 2 ದಿನ ಆತ್ಲೇ ಕಾಣವಲ್ಲು, ಎಲ್ಲಿ ಹೋಗ್ಯಾಳ ಏನಿಲ್ಲ.
ಇಲ್ಲ.
ಎಲ್ಲಾ ಕಡೆ ಹುಡ್ಕಾಕತ್ತೀನಿ, ದನಿಗನು ಹೇಳಿನಿ, ಅವ್ನು ನೋಡ್ತೀನಿ ಅಂತಾನ, ಏನು ಇದನ್ನು ಮಾಡವಲ್ಲಪ್ಪ.
ಏ ಬರ್ರಿ ಇಲ್ಲಿ.
ಏನ್ಪಾ ಎಲ್ಲ ನಿಮ್ ದನಿ?
ದನಿ ಊರ್ ಮೇಲೆ ಹೋಗ್ಯಾರ್ರಿ ಅವ್ರು.
ಹೌದಾ?
ಹ್ಮ್.
ಅವ ಎಲ್ಲಿ ಹೋಗ್ತಾನ, ಏನ್ ಮಾಡ್ತಾನ, ಏನು ವಿಚಾರ ಮಾಡಲ್ಲ ನೀವು?
ಯಾಕ್ರಿ ಏನಾತ?
ಯಾಕ ಊರಾಗ ಹೆಣ್ಮಕ್ಳು ಕಾಣೆ ಹಾಕ್ತಾನ ಗೊತ್ತೈತದಾರ.
ನಮ್ ತಂಗಿನೇ 2 ದಿನ ಆತ್ರಿ ಕಳ್ದ.
ಆ ಕೆಲ್ಸ ಯಾರು ಮಾಡಿಲ್ಲ, ಈ ನಿಮ್ ದಣಿನ ಮಾಡ್ಯಾನ.
ಏ ಎಂತ ಮಾತ್ ಹೇಳ್ತೀರಿ, ದೇವ್ರ ಇದ್ದಂಗ ಅವ್ರ ನಮ್ ದನಿ ಅಂದ್ರ.
ಏ ಅದು ಸಾಕ್ಷಿ ತಂಬರು ತೋರಿಸ್ತೀನಿ
ತಂಗಿದ್ ಏನೈತೆ ಅನ್ನೋದು ಈ ಫೋನ್ ಒಳಗೈತಿ ನೋಡು.
ನೋಡಿಲ್ಲ. ನಿಮ್ ದಣಿ ಇಂತ ಕೆಲ್ಸ
ಯಪ್ಪೋ ಏ ನಾ ಅವ್ನ್ ಮ್ಯಾಲೆ ಕೇಸ್ ಮಾಡ್ತೀನಿ, ಬಿಡಂಗಿಲ್ಲ. ಪೊಲೀಸರ ಕಡೆ ಹೋಗ್ತೀನಿ ನಾನು,
ಅಲ್ಲ ಬಾ ಇಲ್ಲಿ, ಕೇಸ್ ಮಾಡಿ ಏನ್ ಮಾಡ್ತೀನಿ?
ಒದ್ದು ಒಳಗ್ ಹಾಕಿಸ್ತೇನೆ ಅವನ್ನ.
ಸಿಕ್ಕಾಪಟ್ಟೆ ದುಡ್ಡು ಐತಿ, ಮತ್ತ ಬೇಲ್ ಮ್ಯಾಗ ಬರ್ತಾನ, ಊರಾಗ ಹಲ್ಕಟ್ಗಿರನ ಮಾಡ್ತಾನವ.
ಬೇಲ್ ಮೇಲೆ ಹೊರಗೆ
ಮತ್ತೆ ಹೆಂಗ್ ಹೋಣ, ಇದಕ್ ನ್ಯಾಯ ಸಿಗ್ಬೇಕಲ್ಲ ನನಗ.
ನಮ್ಮ ಊರಾಗ ಹೆಣ್ಮಕ್ಳು ಸೇಫ್ಟಿ ಆಗಿರ್ಬೇಕಂದ್ರ ಆ ದನಿನ ಎಲ್ಲ
ನಾವ ಕೆಲ್ಸ ಮುಗಿಸ್ಬೇಕು ದಣಿದ. ಈ ನ್ಯಾಯ ಅಂತಂದು ಕೋರ್ಟ್ಗೆ ಹಾಕಿದ್ವಿ ಅಂದ್ರ ಹಂಗ ಒಂದ್ ವರ್ಷ ಹೋಗುತ್ತೆ, 2 ವರ್ಷ ಹೋಗುತ್ತ, ಸತ್ರು 10 ವರ್ಷ ಹೋದ್ರು ನಿನಗ್ ನ್ಯಾಯ ಸಿಗಲ್ಲ.
10 ವರ್ಷ ಹೋದ್ರು
ಮುಗಿಸ್ಬಿಡೋಣ ಅವನ್ನ.
ನಡ್ರಿ.
ಬರ್ರಿ.
ಕಾಣಲ್ಲ, ಯಾರು ಕಾಣವಲ್ರು. ಯಾರು ನೋಡಿದ್ರೆ ಏನು ಎಲ್ಲರೂ ಕೈ ಕೊಟ್ಟರು. ನಮ್ದು ಏನ್ ಬರ ಏನೋ ಅದ ತಾಯಿ, ನಾವಂತ ಆರಾಮದೀವಿ ಈಗ.
ಈ ಊರಿಗೆ ಸಾವ್ಕಾರ ಅಲ್ಲ ನೀನು,
ದನಿ
ಹೌದು. ಯಾಕ ಒನ್ ಟಕ್ಸ್ ಎಲ್ಲ ಮಾತಾಡ್ತಾನಲ್ಲ.
ದಣಿ ಅಲ್ಲ ನೀನು,
ನಿನ್ ಹಲ್ಕಟ್ಗಿರಿ ಎಲ್ಲಾ ಗೊತ್ತಾಗ್ಯಾವು. ಊರಾಗ ಹೆಣ್ಮಕ್ಳು ಕಾಣೆ ಆಗಕ್ ಎಲ್ಲಾ ನೀನ ಕಾರಣ ಅಂತ.
ದಣಿ ಅನ್ನ ಈ ಮ್ಯಾಲ ಮತ್ತ ನಿನ್ ಫಸ್ಟ್ ದಿನ ನಿನ್ ಸೊಕ್ಕಿನ ಮಾತ ತಿಳ್ಕೊಂಡ್ ನಾನು.
ದಣಿ ಅಂತ
ಊರ ಇರ್ಬೇಕಂತಾರೆ ನಾ ಎಲ್ಲರ ತೋರಣ ಕಟ್ಟನ ನಿಮ್ಮನ್ನ.
ಏ ಹಿಂಗಾದ್ರ ಕೆಲ್ಸ ಅಲ್ಲ, ನಾವ್ ಬಂದಿದ್ ಕೆಲ್ಸ.
ಅಷ್ಟೇ ಬಿಡ.
ಏನ್ ಮಾಡ್ತೀರಿ? ಯಾರನ್ನೂ ಕೆಟ್ಟ ದೃಷ್ಟಿಯಿಂದ ನೋಡೋಕೋಸ್ಕರ ಮಾಡಿದ್ದಲ್ಲ, ಬಟ್ ಈಗಿನ ಕಾಲಮಾನದೊಳಗೆ ಏನ್ ನಡ್ದೈತಿ, ಎಲ್ಲಿ ಹೊಂಟೈತಿ ನಮ್ಮ ಮರ್ಯಾದೆ ಅನ್ನೋದೆಲ್ಲ ಗೊತ್ತಾಗತ್ತೆ. ವಿಡಿಯೋ ನೋಡಿದ್ಮೇಲೆ ಅನಿಸ್ತಿರ್ಬೋದು ಎಷ್ಟೋ ಜನಕ್ಕೆ ಎದ್ರ ಸಂಬಂಧ ಮಾಡೈತಿ ವಿಡಿಯೋ ಅಂತೇಳಿ ಗೊತ್ತಾಗಿರ್ಬೋದು ಅನ್ಕೊಂತೀನಿ.
ಈ ವಿಡಿಯೋ ಬರೀ ಕಾಲ್ಪನಿಕವಾಗಿರುತ್ತದೆ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಆದ್ರೆ ಈ ವಿಡಿಯೋ ನೋಡಿದ ಮೇಲೆ ಕಂಟೆಂಟ್ಸ್ಗೆ ಏನ್ ನಡ್ದೈತಿ ಅನ್ನೋದು ಅರ್ಥ ಆಗುತ್ತೆ ಅಂತ ಅನ್ಕೊಂಡಿನಿ. ಆದ್ರೆ ಆ ಥರ ತಪ್ಪು ಎಷ್ಟಾಗುತ್ತೆ ಅಷ್ಟು ನಾವು ಹತ್ತಿಕ್ಕೋಕೆ ಪ್ರಯತ್ನ ಪಡೋಣ, ನ್ಯಾಯದ ಪರವಾಗಿ ಹೋರಾಡೋಣ.
ಈ ವಿಡಿಯೋ ಉದ್ದೇಶ ಏನಂದ್ರೆ ಇಂತಹ ಅನೇಕ ಘಟನೆಗಳ ನಡೆಯತ್ತವು, ಅವನ್ನೆಲ್ಲ ಅದ್ರ ವಿರುದ್ಧ ನಾವು ನ್ಯಾಯಕ್ಕಾಗಿ ಹೋರಾಡೋಣ. ನಮ್ಮ ಕೈಲಾದಷ್ಟು ನಾವು ಹೋರಾಡೋಣ. ಧನ್ಯವಾದಗಳು.
ಧನ್ಯವಾದಗಳು.